Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ಶೇರ್ ಮಾಡ್ತಾಯಿದ್ದೀನಿ ತಿರುಪತಿ ವೀಡಿಯೋನ. ಸೊ ತಿರುಪತಿಗೆ ಹೋಗಿದ್ದಂಥ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ತುಂಬಾ ಇನ್ಫಾರ್ಮೇಷನ್ ಕೂಡ ಇರುತ್ತೆ ವಿಡಿಯೋದಲ್ಲಿ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಾಚ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಸೊ ತುಂಬ ದೂರ ಹೋಗ್ತಾ ಇರೋ ಕಾರಣ, ಅದರಲ್ಲೂ ತಿರುಪತಿಗೆ ಹೋಗೋದಕ್ಕಿಂತ ಮುಂಚೆ ಮನೆಯಲ್ಲಿ ಪೂಜೆ ಮಾಡಿ, ಮನೆ ದೇವರಿಗೆ ಪೂಜೆ ಮಾಡಿಕೊಂಡು ಒಂದು ಸೇಫ್ ಜರ್ನಿ ಆಗಿರಲಿ ಅಂತ ಕೇಳಿಕೊಂಡು ಮನೆಯಿಂದ ಹೊರಟಿದ್ರೆ ತುಂಬಾ ಶುಭ ಅಂತ. ಹಾಗಾಗಿ ನಾನು ಕೂಡ ಈಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ಈಗ ನಾವು ಇಲ್ಲಿಂದ ಮೆಟ್ರೋದಲ್ಲಿ ಹೋಗ್ತೀವಿ. ಸೊ ಮೆಟ್ರೋಯಿಂದ ಮೆಜೆಸ್ಟಿಕ್ಕಿಗೆ, ಹೋಗೋದು ಅಂತ ಹೇಳಿಬಿಟ್ಟು, ಸೊ ಅಲ್ಲಿಂದ ಟ್ರೈನು ಅಂತ ಅಂದ್ಕೊಂಡಿದ್ದಿದ್ದು. ಸೊ ಅಲ್ಲಿಗೆ ಹೋದ್ವಿ, ಟ್ರೈನಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು. ಬಟ್ ನಾವು ರಿಸರ್ವೇಷನ್ ಎಲ್ಲ ಏನೂ ಮಾಡಿರಲಿಲ್ಲ. ನಾವು ಒಟ್ಟಿಗೆ ಒಂದು 15 ಜನ ಹೋಗಿದ್ದಿದ್ದು. ರಿಸರ್ವೇಷನ್ ನಾನು ಫಸ್ಟೇ ಹೇಳಿದ್ದೆ ರಿಸರ್ವೇಷನ್ ಮಾಡ್ಕೊಂಡು ಹೋಗೋಣ ಅಂತ. ಆದರೆ ಅವ್ರು ಯಾರೂ ಕೇಳಲಿಲ್ಲ. ಇಲ್ಲ, ಖಾಲಿನೇ ಇರುತ್ತೆ ತಿರುಪತಿ, ಅಂದರೆ ಮೆಜೆಸ್ಟಿಕ್ಕಿಂದನೇ ಇರುತ್ತೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿಬಿಟ್ಟು ಕರ್ಕೊಂಡೋದ್ರು. ನೋಡಿದ್ರೆ ಒಂದು ಚೂರು ಕೂಡ ಅದರಲ್ಲಿ ಜಾಗನೇ ಇರಲಿಲ್ಲ, ಫುಲ್ಲು ರಶ್ ಇತ್ತು. ಸೊ ನೋಡಿ, ಇದು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನು. ಸೊ ಇದು ಚಾಮರಾಜನಗರದಿಂದ ಬರುತ್ತೆ ಟ್ರೈನು ತಿರುಪತಿಗೆ. ಯಾರಾದರೂ ಹೋಗೋರಿದ್ದರೆ, ಟ್ರೈನಲ್ಲಿ ಹೋಗಬೇಕು ಅನ್ನೋರು ಈ ಟ್ರೈನನ್ನು ಬುಕ್ ಮಾಡಂದರೆ ರಿಸರ್ವೇಷನ್ ಮಾಡ್ಬೇಕು ಫಸ್ಟೇ. ಮಾಡಿಕೊಂಡ್ರೆ ಆರಾಮಾಗಿ ಹೋಗಿ ಬರ್ಬೋದು. ಇಲ್ಲ ಅಂತಂದರೆ ನಮಗೆ ಇದು ಟ್ರೈನಲ್ಲಿ ನಿಂತ್ಕೊಳ್ಳೋಕೆ ಕೂಡ ಜಾಗ ಇರಲಿಲ್ವಲ್ಲ, ಸೊ ಹಂಗಾಗಿ ನಾವು ಬಸ್ನ ತೊಗೊಂಡು, ಸೊ ಬಸ್ಸಲ್ಲಿ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಮೆಜೆಸ್ಟಿಕ್ಕಿಗೆ ಹೋಗಿಬಿಟ್ಟು ಅಲ್ಲಿ KSRTC bus stop, bus depot ಹತ್ರ ಹೋಗಿ ಪ್ಲ್ಯಾಟ್ಫಾರ್ಮ್ ನಂಬರ್ 10, ಸೊ ಅಲ್ಲಿಗೆ ಹೋದರೆ ನಮಗೆ ತಿರುಪತಿಗೆ ಹೋಗೋಂಥ ಎಲ್ಲ ಬಸ್ಗಳು ಅಲ್ಲಿ ನಮಗೆ ಸಿಗತ್ತೆ. ಸೊ KSRTC ಬಸ್ಸಲ್ಲೇ ಬಂದಿದ್ದು ನಾವು. ಅರೌಂಡ್ 350 ರುಪೀಸು ಒಬ್ಬರಿಗೆ ಆಯಿತು. ಸೊ 350 ರುಪೀಸು ಒಬ್ಬರಿಗೆ ಟಿಕೆಟು. ಅಲ್ಲಿಂದ ನಾವೀಗ ತಿರುಪತಿಗೆ ಬಂದಿದ್ದೀವಿ. ಸೊ ತಿರುಪತಿಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು RTC bus stand. So RTC bus ಸ್ಟ್ಯಾಂಡಲ್ಲಿ ನಿಮಗೆ ಟಿಕೆಟ್ ಅಂದರೆ ಆಪೋಸಿಟಲ್ಲಿ ಶ್ರೀನಿವಾಸ ಬಿಲ್ಡಿಂಗ್ ಅಂತ ಇರುತ್ತೆ. ಅಲ್ಲಿಗೆ ಹೋದರೆ ನಿಮಗೆ ಇದು ಫ್ರೀ ದರ್ಶನಕ್ಕೆ ಹೋಗೋರೆಲ್ಲನೂ ನೀವು ಅಲ್ಲಿ ಹೋಗಿ ಟಿಕೆಟ್ ಈಸ್ಕೊಂಡು ಆಮೇಲೆ ನೀವು ಹೋಗಬೇಕಾಗತ್ತೆ. ಸೊ ಅಲ್ಲಿ ಏನಂತಂದರೆ 10,000 ಟಿಕೆಟ್ಸ್ ಪರ್ ಡೇ ಅಂತ ಕೊಡ್ತಿರ್ತಾರಂತೆ. ಅಲ್ಲಿಗೆ ಹೋದರೆ ಸಿಗತ್ತೆ. ಸೊ 3 ವೇಸ್ ಇರುತ್ತೆ ಅಲ್ಲಿ ನಮಗೆ ಫ್ರೀ ಟಿಕೆಟ್ ಸಿಗೋದು. ಒಂದು ಅಲಿಪಿರಿ ಮೆಟ್ಲು ಅಂತ. ಸೊ ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇರೋದು. ಅಲಿಪಿರಿ ಮೆಟ್ಟಲು ಅಂತಂದರೆ ಯಾರು ಕಾಲನ್ನ ಅಂದರೆ ಬೆಟ್ಟ ಹತ್ಕೊಂಡು ಹೋಗ್ತಾರಲ್ಲ, ಸೊ ಅವ್ರಿಗೆ ಅಲಿಪಿರಿ ಮೆಟ್ಲು ಹತ್ರನೇ ಅಲ್ಲಿ ಭೂದೇವಿ ಕಾಂಪ್ಲೆಕ್ಸ್ ಹತ್ರ ಟಿಕೆಟ್ ಸಿಗತ್ತೆ. ಇನ್ನೊಂದು ಶ್ರೀವಾರಿ ಮೆಟ್ಟಲು ಅಂತ ಹೇಳ್ಬಿಟ್ಟು ಅಲ್ಲಿ 50ನೇ ಮೆಟ್ಲ ಹತ್ರ ಒಂದು ಸಿಗತ್ತೆ ಫ್ರೆಂಡ್ಸ್. ಹಾಗೇನೆ ನಿಮಗೆ ಅಲ್ಲೊಂದು ಬೆಳಕು ಕಾಣಿಸ್ತಿದೆ ನೋಡಿ, ಅದು ಬಂದುಬಿಟ್ಟು ಗಾಲಿ ಗೋಪುರಂ ಅಂತ. ಆ ಒಂದು ಬೆಳಕೇನಿರುತ್ತೆ ಅದು ಮುಂದಕ್ಕೆ ನಾನು ತೋರಿಸ್ತೀನಿ ಹೆಂಗೆ ಬಂದಿದೆ, ಹೇಗೆ ಬರ್ತಿದೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇದೇನೆ ಭೂದೇವಿ ಕಾಂಪ್ಲೆಕ್ಸು. ಸೊ ಇಲ್ಲಿಗೆ ಬಂದರೆ ಯಾರೆಲ್ಲ ಬೆಟ್ಟ ಹತ್ಕೊಂಡು ಹೋಗಬೇಕು ಅಂತ ಇರ್ತೀರಲ್ಲ ಅವರೆಲ್ಲರೂ ಬಂದು ಇಲ್ಲೇ ಟಿಕೆಟ್ನ ತೊಗೊಂಡು ಹೋದರೆ ನಮಗೆ ಬೇಗ ದರ್ಶನ ಆಗುತ್ತೆ. ನಾವು ಬಂದ್ವಿ, ನಾನು ಆ್ಯಕ್ಚುಲಿ 10 ಗಂಟೆ ಆಗಿತ್ತು ನಾವು ಮೆಜೆಸ್ಟಿಕ್ ಬಿಡೋ ಅಷ್ಟೊತ್ತಿಗೆ. ಸ್ವಲ್ಪ ಟ್ರಾಫಿಕ್ ಅದು ಇತ್ತು. ಅಲ್ಲಿಂದ ನಾವು ಬರೋಷ್ಟೊತ್ತಿಗೆ 3:30 ಆಯಿತು ತಿರುಪತಿಗೆ. ಮತ್ತು ತಿರುಪತಿಯಿಂದ ಆಟೋ ತೊಗೊಂಡು ನಾವು ಅಲ್ಲಿ ಭೂದೇವಿ ಕಾಂಪ್ಲೆಕ್ಸ್ ಹತ್ರ ಬಂದ್ವಿ. ಹಾಗೆಯೇ ಇಲ್ಲಿ ನಾವು ಲಗೇಜ್ನೆಲ್ಲ ಕೊಟ್ಬಿಟ್ಟು ಈಗ ಮೆಟ್ಲು ಹತ್ಕೊಂಡು ಹೋಗೋದು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಇಲ್ಲೇ ಅಪೋಸಿಟಲ್ಲೇ ಲಗೇಜ್ ಕೌಂಟ್ರ್ ಕೂಡ ಇರುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ನಾವು ನಮ್ಮ ಲಗೇಜ್ ಏನಿರುತ್ತಲ್ಲ, ಸೊ ಈವನ್ ಸ್ಲಿಪ್ಪರ್ಸ್ ಕೂಡ ನಾವು ಇಲ್ಲಿ ಭೂದೇವಿ ಕಾಂಪ್ಲೆಕ್ಸ್ ಹತ್ರ ಸ್ಲಿಪ್ಪರ್ಸ್ನ ತೆಗೆದಿದ್ದು, ಮತ್ತು ನಾವು ಹಾಕ್ಕೊಂಡಿದ್ದು ಬಂದ್ಬಿಟ್ಟು ತಿರುಪತಿ ಬಸ್ ಸ್ಟ್ಯಾಂಡಿಗೆ ಬಂದಮೇಲೆ ಮತ್ತು ನಾವು ಸ್ಲಿಪ್ಪರ್ಸ್ನ ಹಾಕ್ಕೊಂಡಿದ್ದು. ಯಾಕಂದರೆ ಇದು ದೇವರಿರುವಂಥ ಸ್ಥಳ, ಇದರಲ್ಲಿ ನಾವು ಚಪ್ಪಲಿ ಎಲ್ಲ ಹಾಕ್ಕೊಂಡು ಓಡಾಡಬಾರ್ದು. ಸೊ ಹಾಗಾಗಿ ನಾವು ಇಡೀ ತಿರುಪತಿ ಮತ್ತು 7 ಬೆಟ್ಟಗಳೇನಿದೆ ನಾವೆಲ್ಲ ಬರೀ ಕಾಲಲ್ಲೇ 2 ದಿನ ಬರೀ ಕಾಲಲ್ಲೇ ಸುತ್ತಾಕಿದ್ದೀವಿ. ಸೊ ಅಷ್ಟು ನೀಟಾಗಿರುತ್ತೆ ತಿರುಪತಿ. ಸೊ ನೋಡ್ತಾ ಇರ್ಬೋದು, ಇವಾಗ ಇಲ್ಲಿಂದ ಮೆಟ್ಲು ಸ್ಟಾರ್ಟ್ ಆಗುತ್ತೆ. ಇದು ಬಂದ್ಬಿಟ್ಟು ಅಲಿಪಿರಿ ಮೆಟ್ಲು ಅಂತ ಹೇಳ್ಬಿಟ್ಟು, ಅಲಿಪಿರಿ ಪಾದಾಲು ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಇಲ್ಲಿಂದ ನಾವೀಗ 7 ಬೆಟ್ಟ ಹತ್ಕೊಂಡು ಹೋಗಬೇಕಾಗತ್ತೆ. ಸೊ 7 ಬೆಟ್ಟ ಅಂತಂದರೆ ಅರೌಂಡು 3550 ಸ್ಟೆಪ್ಸ್ ಇದೆ. ಸೊ ಇದರಲ್ಲಿ ಏನಂತಂದರೆ ತುಂಬ ಜನ ಹರಕೆಗಳನ್ನ ಹೊತ್ಕೊತಾರೆ. ಮೇನ್ ತಿರುಪತಿಯಲ್ಲಿ ಏನಂತಂದರೆ ಫ್ರೆಂಡ್ಸ್, ನಮಗೆ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ ಅಥವಾ ಏನಾದರೂ ಒಂದು ಹೆಲ್ತ್ ಇಶ್ಯೂಸ್ ಇರುತ್ತೆ, ಇದೆಲ್ಲದಕ್ಕೂ ನಾವು ಹರಕೆನ ಕಟ್ಕೊಬೇಕು ಫಸ್ಟು. ಸೊ ಮುಡುಪು ಕಟ್ತಾರಲ್ವ, ಒಂದು ಬಿಳಿ ಬಟ್ಟೆಗೆ ಅರಿಶಿನ ಎಲ್ಲ ಹಾಕ್ಬಿಟ್ಟು ಅದರಲ್ಲಿ ಒಂದು 11 ರೂಪಾಯಿ ಅಥವಾ 16 ರೂಪಾಯಿ ಈ ಥರ ಎಲ್ಲ ಒಂದು ಕಾಣಿಕೆನ ಇಟ್ಬಿಟ್ಟು ದೇವ್ರಿಗೆ ಹರಕೆ ಹೊತ್ಕೊಳ್ಳೋದು. ನಮಗೆ ಏನೋ ಒಂದು ಈ ಥರ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಏನಾದರೂ ಒಂದು ಹೆಲ್ತ್ ಇಶ್ಯೂಸು, ಏನೋ ಒಂದು ನಮಗೆ ಸಂಕಟ ಬಂದಾಗ ವೆಂಕಟರಮಣ ಅಂತಾರಲ್ಲ, ಆ ರೀತಿ ಮುಡುಪು ಕಟ್ಬಿಟ್ಟು ಆಮೇಲೆ ಆ ಒಂದು ಹರಕೆ ಫಲಿಸುತ್ತಲ್ವ, ಸೊ ಫಲಿಸಿದಾಗ ಅಥವಾ ಮಕ್ಕಳಿಗೋಸ್ಕರ ಕೂಡ ಕೇಳ್ಕೊಬೋದು, ಮಕ್ಕಳು ವಿದ್ಯಾಭ್ಯಾಸಕ್ಕೆ ಕೇಳ್ಕೊಬೋದು, ಮಕ್ಕಳಾಗದೇ ಇರೋರು ಕೇಳ್ಕೊಬೋದು, ಹೀಗೆ ಗಂಡ ಹೆಂಡತಿ ಸಮಸ್ಯೆ ಕೇಳ್ಕೊಬೋದು. ಪ್ರತಿಯೊಂದಕ್ಕೂ ಕೇಳಿಕೊಂಡು ನಾವು ಮುಡುಪನ್ನು ಕಟ್ಟಿಬಿಟ್ಟು ಆಮೇಲೆ ಆ ಒಂದು ಹರಕೆ ಫಲಿಸಿದಾಗ ಹೋಗಿ ಹರಕೆನ ತೀರಿಸ್ಬೇಕು. ಸೊ ಅದೇನೇ ಮೇಯ್ನು ತಿರುಪತಿಯಲ್ಲಿರುವಂಥದ್ದು. ಸೊ ಇಲ್ಲಿ ತುಂಬ ಜನ ಸುಮಾರಷ್ಟು ಹರಕೆಗಳನ್ನ ಹೊತ್ಕೊಂಡು ಬೆಟ್ಟ ಹತ್ತೋದಕ್ಕೇ ಬರ್ತಾರೆ. ಸೊ ನಾನು ಇದೇ ಫಸ್ಟ್ ಟೈಮು ತಿರುಪತಿಗೆ ಹೋಗ್ತಾ ಇರೋದಕ್ಕೆ ಬೆಟ್ಟ ಹತ್ಕೊಂಡೇ ಹೋಗಬೇಕು ಅಂತ ನಾನು ಕೂಡ ಸಂಕಲ್ಪ ಮಾಡ್ಕೊಂಡಿದ್ದೆ. ಮೊದಲನೇ ಸಲ ಹೋಗ್ತಾಯಿದ್ದೀನಿ, ಬೆಟ್ಟ ಹತ್ಕೊಂಡು ಹೋಗಬೇಕು ಅನ್ನೋದು ಒಂದು ನನಗೂ ಕೂಡ ಇತ್ತು, ನಮಗೂ ಒಂದು ಹರಕೆ ಇತ್ತು. ಹಾಗಾಗಿ ಅದನ್ನು ತೀರಿಸ್ಬೇಕು ಅಂತ ನಾವು ಅಂದರೆ ತುಂಬ ಸಲ ನನಗೆ ಚಾನ್ಸಸ್ ಇತ್ತು ತಿರುಪತಿಗೆ ಹೋಗಬೇಕು ಅಂತ, ಬಟ್ ಬರೋದಕ್ಕೆ ಆಗ್ತಾಯಿರಲಿಲ್ಲ. ಫೈನಲಿ ಇವಾಗ ದೇವರು ನಮಗೆ ಅನುಗ್ರಹ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇದೇನೆ ಅಲಿಪಿರಿ ಪಾದಾಲು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿಂದ ನಮ್ಮ ಜರ್ನಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ನಾವು ಮೆಟ್ಲತ್ರ ಹೋಗ್ಬಿಟ್ಟು ಅಲ್ಲಿ ಕಾಯಿ ಹೊಡೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಲ್ಲಿ ನಾವು ಕರ್ಪೂರ ಎಲ್ಲ ಬೆಳಗಿ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಹೀಗೆ ಮುಂದಕ್ಕೆ ಬಂದರೆ ನಮಗೆ ಇಲ್ಲಿ ಅಲಿಪಿರಿ ಪಾದಾಲು ಅಂತ ಇರುತ್ತೆ. ಇಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಇಲ್ಲಿ ಬಂದವರು ಪ್ರತಿಯೊಬ್ಬರು ಸಾಷ್ಟಾಂಗ ನಮಸ್ಕಾರ ಮಾಡಿನೇ ಹೊರಡ್ತಾರೆ. ಸೊ ಇಲ್ಲಿಂದ ನಮಸ್ಕಾರ ಮಾಡಿಕೊಂಡು ನಾವು ಈಗ ಮೆಟ್ಲನ್ನು ಹತ್ತೋಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟು ಅನ್ನಿಸ್ತು ಇಷ್ಟು ದೂರ ಮೆಟ್ಲಿದೆ ಅಂದರೆ ಇಷ್ಟೊಂದು ಮೆಟ್ಲಿದೆ, ನಮ್ಗೆ ಹತ್ತಕ್ಕಾಗುತ್ತಾ ಇಲ್ವಾ ಅಂತೆಲ್ಲ ಒಂದು ಸ್ವಲ್ಪ ನಮಗೂ ಕೂಡ ಅನ್ನಿಸ್ತಾ ಇತ್ತು. ಬಟ್ ಮೊದಲೇ ಸಂಕಲ್ಪ ಮಾಡ್ಕೊಂಡಿದ್ದಿದ್ದರಿಂದ ಯಾವುದೇ ಥರ ಸೆಕೆಂಡ್ ಥಾಟ್ ನಾವು ಯೋಚನೆನೇ ಮಾಡೋಕ್ಕೋಗಲಿಲ್ಲ. ಬೆಟ್ಟ ಹತ್ತಬೇಕು ಹತ್ತಬೇಕು ಅಷ್ಟೇ, ಬೇರೆ ಏನೂ ಕೂಡ ನಾವು ಮೈಂಡಲ್ಲಿ ಯೋಚನೆ ಮಾಡಲಿಲ್ಲ. ಇಲ್ಲಿಂದ ನಮಗೆ ಫಸ್ಟ್ ಸಿಗೋದೇ ಇಲ್ಲಿ ನಮಗೆ ಗೋಮಾತಾ ಅಂತಂದರೆ ಬೇರೆ ಬೇರೆ ಹಸುಗಳ ತಳಿಗಳೇನಿತ್ತು ಅದು ಎಲ್ಲರೂ ಫಸ್ಟು ಇಲ್ಲಿ ಕಟ್ಟಾಕ್ತಿದ್ರು ಹಸುಗಳನ್ನ, ನಮಗೆ ನೋಡೋಕ್ಕೆ ಸಿಗ್ತಿತ್ತು. ಬಟ್ ಇವಾಗ ನಾವು ಬಂದಾಗ ಯಾವುದೇ ಥರ ಹಸು ಇರಲಿಲ್ಲ, ಒಂದು ಶ್ರೀಕೃಷ್ಣನ ಟೆಂಪಲ್ ಮಾತ್ರನೇ ಇತ್ತು. ಸೊ ಇದು ಬಂದುಬಿಟ್ಟು ನಮ್ಮ ಮನೆ ದೇವರು ಲಕ್ಷ್ಮೀನಾರಾಯಣ ಸ್ವಾಮಿ ಟೆಂಪಲ್ಲು. ಸೊ ಅದು ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಇವಾಗ ಇಲ್ಲಿ ಚೆಕ್ಕಿಂಗ್ ಆಗ್ತಾಯಿದ್ದೀವಿ. ಸೊ ಚೆಕ್ ಇನ್ ಆದಮೇಲೆ ಅಂದರೆ ನಮಗೆ ಬ್ಯಾಗ್ ಎಲ್ಲನೂ ಸ್ಕ್ಯಾನ್, ಅಂದರೆ ಬ್ಯಾಗ್ ಅಂದರೆ ನಾವು ಲಗೇಜ್ ಕೆಳಗಡೆನೇ ಕೊಟ್ಟಿರ್ತೀವಲ್ಲ ಕೌಂಟ್ರಲ್ಲಿ, ಅದು ನಾವು ಮೇಲ್ಗಡೆ ಹತ್ಕೊಂಡು ಹೋಗೋಷ್ಟೊತ್ತಿಗೆ ಮೇಲ್ಗಡೆ ಬರುತ್ತೆ. ಜಸ್ಟ್ ನಮ್ಮ ಹತ್ರ ಮೊಬೈಲು ಮತ್ತು ಕ್ಯಾಶ್ ಏನಾದರೂ ಇತ್ತಂದರೆ ಒಂದು ಚಿಕ್ಕ ಬ್ಯಾಗ್ ಅಥವಾ ಸ್ಲಿಂಗ್ ಬ್ಯಾಗಲ್ಲಿ ತೊಗೊಂಡು ನಾವು ಹೋಗ್ಬೋದು ಅಷ್ಟೇನೆ. ದೊಡ್ಡ ದೊಡ್ಡ ಲಗೇಜ್ನೆಲ್ಲ ನಾವೇನು ಕ್ಯಾರಿ ಮಾಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಅದು ಕೂಡ ಫ್ರೀನೇ, ಲಗೇಜ್ ಕೌಂಟ್ರು ಕೂಡ ಫ್ರೀನೇ, ಅದೇನು ದುಡ್ಡು ಕಟ್ಟೋಷ್ಟಿಲ್ಲ ಫ್ರೆಂಡ್ಸ್. ನಿಮಗೆ ತಿರುಪತಿಯಲ್ಲಿ ಏನಂದರೆ ಜರ್ನಿ, ನೀವು ಬಸ್ ಚಾರ್ಜ್ ಏನಿರುತ್ತೆ ಅಷ್ಟು ಮಾತ್ರ ಪೇ ಮಾಡಿದ್ರೆ ಸಾಕು. ಇನ್ನು ಮಿಕ್ಕಿದ್ದೆಲ್ಲ ಫೆಸಿಲಿಟಿನೂ ತಿರುಪತಿಯಲ್ಲಿ ಫ್ರೀ ಇರುತ್ತೆ, ಯಾವುದಕ್ಕೂ ಏನಕ್ಕೂ ನೀವು ಪೇ ಮಾಡೋಷ್ಟೇ ಇರೋದಿಲ್ಲ. ಈಗ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ಸೊ ತುಂಬ ಜನ ಇದ್ದರು, ತುಂಬಾ ರಶ್ ಇತ್ತು. ಸಾಕಷ್ಟು ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ ಇಷ್ಟು ಜನ ಬರ್ತಾರೆ, ಅದರಲ್ಲೂ ಮೆಟ್ಲು ಹತ್ತುತ್ತಾರೆ ಅಂತ. ಸೊ ಎಲ್ಲರೂ ಮೆಟ್ಲು ಹತ್ಬೇಕಾದ್ರೆ ನಮಗೂ ಕೂಡ ಒಂದು ರೀತಿ ಜೋಶು, ನಾವು ಕೂಡ ಹತ್ತೋಣ ಅಂದರೆ ಒಂದು ನಾಲ್ಕೈದು ಜನ ಅಷ್ಟೇ ಇದ್ದರೆ ಹತ್ತೋದಕ್ಕೆ ನಮಗೂ ಕೂಡ ಒಂದು ಇನ್ಸ್ಪಿರೇಷನ್ ಬರೋದಿಲ್ಲ. ಬಟ್ ತುಂಬ ಜನ ಹತ್ತಾ ಇರ್ಬೇಕಾದ್ರೆ ನಾವು ಹತ್ಕೊಂಡು ಹೋಗ್ತೀವಿ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಈ ತಿರುಪತಿಯ ಒಂದೊಂದು ಮೆಟ್ಲಿಗೂ ಕೂಡ ಅರ್ಶಿನ ಕುಂಕುಮನ ಇಟ್ಟಿದ್ದಾರೆ. ಸೊ ಇದು ಕೂಡ ಒಂದು ಹರಕೆನೇ. ತುಂಬ ಜನ ಈ ರೀತಿ ಕೂಡ ಹರಕೆ ಹೊತ್ಕೊತಾರೆ, ಪ್ರತಿಯೊಂದು ಮೆಟ್ಲಿಗೂ ಅರ್ಶಿನ ಕುಂಕುಮ ಇಟ್ಕೊಂಡು ಬರ್ತಾರೆ.
ನನಗಂತೂ ನೋಡಿ ಇಲ್ಲಿ ಬೆಟ್ಟ ಹತ್ತಬೇಕಾದ್ರೆ ಒಂಥರ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರಲ್ಲ. ಸೊ ಫಸ್ಟು ನಮಗೆ ಇಲ್ಲಿ ಸಿಗೋದು ಬೆಟ್ಟ ಹತ್ಕೊಂಡು ಬರಬೇಕಾದ್ರೆ ಆಂಜನೇಯಂದು ಒಂದು ಮೂರ್ತಿ ಸಿಗತ್ತೆ. ಅಲ್ಲಿಂದ ನಾವು ಬೆಟ್ಟ ಹತ್ಕೊಂಡು ಹೋಗ್ತಾ ಹೋಗ್ತಾ ವಿಷ್ಣುವಿನ ವಿವಿಧ ರೂಪಗಳಂದರೆ ಫಸ್ಟು ಏನು ಮತ್ಸ್ಯ ಅವತಾರ ಆಗಿರ್ಬೋದು, ಕೂರ್ಮ ಅವತಾರ, ಹಾಗೆಯೇ ಬಲರಾಮ ಅವತಾರ, ವಾಮನ ಅವತಾರ, ಈ ರೀತಿ ಶ್ರೀರಾಮ ಮತ್ತು ಶ್ರೀಕೃಷ್ಣ, ಈ ರೀತಿ ಎಲ್ಲ ಅವತಾರಗಳನ್ನ ನಾವು ಒಂದೊಂದು ಬೆಟ್ಟದಲ್ಲಿ ನಾವು ನೋಡ್ಬೋದು. ಸೊ ಈಗ ನಾವು ಹತ್ತಕ್ಕೆ ಹೋಗ್ತಿರೋದು 7 ಬೆಟ್ಟನ ಹತ್ತುತ್ತಾ ಇದ್ದೀವಿ. ನಾವು ಬೆಟ್ಟ ಹತ್ತಿ ಬಂದ ಮೇಲೆ ಮನೆಗೆ ಬಂದ ಮೇಲೆ ನಾವು ಚೆಕ್ ಮಾಡಿದ್ವಿ, 7 ಬೆಟ್ಟನ ಹೇಗೆ ಹತ್ತಿದ್ದೀವಿ ಅಂತ ಹೇಳಿ ನಿಜಕ್ಕೂ ಶಾಕ್ ಆಯಿತು. ಅಲ್ಲಿ ಹಾಗೆಯೇ ಅಲ್ಲಿಂದ ಮನೆಗೆ ಬರಬೇಕಾದ್ರೆ ಕೂಡ ನಾನು ಆಗಲೇ ನಿಮಗೆ ಲೈಟ್ ತೋರಿಸಿದ್ನಲ್ಲ, ಬೆಟ್ಟದಲ್ಲಿ ಒಂದು ಲೈಟ್ ಉರಿತಾ ಇತ್ತು ಅಂತ ಹೇಳ್ಬಿಟ್ಟು, ಅದು ಬಂದುಬಿಟ್ಟು ಗಾಲಿ ಗೋಪುರಂ ಅಂತ. ಸೊ ನೋಡಿ, ಮಾತಾಡ್ತಾ ಮಾತಾಡ್ತಾ 700 ಸ್ಟೆಪ್ ಹತ್ಕೊಂಡ್ಬಂದಿದ್ದೀವಿ, ಇನ್ನೂ 2800 ಸ್ಟೆಪ್ಸ್ ಇದೆ. ಸೊ ಆ ಗಾಲಿ ಗೋಪುರಂ ಅಂತ ಇದೆಯಲ್ವಾ, ಸೊ ಅಲ್ಲಿ ನಾವು ಬಸ್ಸಲ್ಲಿ ನೋಡಿ ಇಲ್ಲಿ ಒಂದು ಇದು ಕೂಡ ಒಂದು ವಿಷ್ಣುವಿನ ಅವತಾರನೇ, ವರಾಹ ಅವತಾರ. ಸೊ ಹೀಗೆ ನಮಗೆ ಒಂದೊಂದು ಬೆಟ್ಟ ಆಗ್ತಿದ್ದಂಗೆ ಒಂದೊಂದು ವಿಗ್ರಹಗಳು ಕಾಣಸಿಗತ್ತೆ. ನಾವು ಮನೆಗೆ ಹೋಗಬೇಕಾದ್ರೆ ಆ ಒಂದು ಲೈಟ್ನ ನೋಡಿದಾಗ, ಗಾಲಿಗೋಪುರಂನ ನೋಡಿದಾಗ ಎಷ್ಟೋ ದೂರದಲ್ಲಿ ಒಂದು ಆಕಾಶದಲ್ಲಿ ಇದೆಯೇನೋ ಅನ್ನೋ ಥರ ನಮಗೆ ಫೀಲ್ ಆಗ್ತಾಯಿತ್ತು ಬಸ್ಸಲ್ಲಿ ಬರಬೇಕಾದ್ರೆ. ನಿಜವಾಗ್ಲೂ ಈ ಬೆಟ್ಟನ ಹತ್ತಿದ್ವಾ ನಾವು ಅಂತ ಅನ್ನಿಸ್ಬಿಡ್ತು. ಸೊ ಎಲ್ಲ ದೇವ್ರ ಮಹಿಮೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆ ದೇವರೇ ಸಾಕ್ಷಾತ್ ಇಲ್ಲಿ ಬಂದು ನೆಲೆ ನಿಂತಿರೋದು ಈ ಒಂದು ಕಲಿಯುಗದಲ್ಲಿ. ಅದರಲ್ಲಿ ನಾವೆಲ್ಲರೂ ಇರೋದು ತುಂಬಾ ನಾವೆಲ್ಲ ಪುಣ್ಯ ಮಾಡಿರ್ತೀರಿ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಕೆಲವರು ಈ ರೀತಿ ಕೂಡ ಒಂದು ಹರಕೆನ ಹೊತ್ಕೊಳ್ತಾರೆ. ಏನಂದರೆ ಒಂದೊಂದು ಮೆಟ್ಲಿಗೂ ಕರ್ಪೂರ ಬೆಳಗಿಸ್ಕೊಂಡು ಹೋಗ್ತಾರೆ. ಸೊ ಇದು ಕೂಡ ಒಂದು ಹರಕೆನೇ. ನಾವು ಇಲ್ಲಿ ಕಣ್ಣಾರೆ ನೋಡ್ಕೊಂಡು ಹೋಗ್ತಾ ಇದ್ವಿ ಇದನ್ನು. ಎಷ್ಟೊಂದು ಪಾಸಿಟಿವ್ ವೈಬ್ಸ್ ಇತ್ತು ಅಂತಂದರೆ ಏನೋ ಒಂದು ರೀತಿ ಯಾವುದೋ ಒಂದು ದೇವಲೋಕದಲ್ಲಿ ಹೋಗ್ತಾ ಇದ್ದೀವೇನೋ ಅನ್ನೋ ಥರ ಒಂದು ಫೀಲ್ ಆಗ್ತಾಯಿತ್ತು. ಸೊ ಅವರು ನೋಡ್ತಾ ಇದ್ದೀರಲ್ಲ, ಒಬ್ಬರು ಕರ್ಪೂರ ಇಟ್ಕೊಂಡು ಹೋಗ್ತಾರೆ, ಇನ್ನೊಬ್ಬರು ಕ್ಯಾಂಡಲಿಂದ ಕರ್ಪೂರನ ಬೆಳಗಿಸ್ಕೊಂಡು ಬರ್ತಾರೆ. ಸೊ ನಾವು ಮೆಟ್ಲು ಹತ್ಕೊಂಡು ಹೋಗೋದಕ್ಕೆ ಕಷ್ಟ ಇರುತ್ತೆ, ಬಟ್ ಈ ರೀತಿ ಎಲ್ಲ ಹರಕೆ ಹೊತ್ಕೊಂಡಿರ್ತಾರಲ್ಲ, ಮೆಟ್ಲು ಮೆಟ್ಲಿಗೂ ಅರ್ಶಿನ ಕುಂಕುಮ ಇಡ್ತೀವಿ ಅಥವಾ ಮೆಟ್ಲು ಮೆಟ್ಲಿಗೂ ಕರ್ಪೂರ ಇಟ್ಕೊಂಡು ಬರ್ತೀವಿ ಅಂತೆಲ್ಲ ಹೇಳಿ, ಸೊ ಅದು ಇನ್ನೂ ಕಷ್ಟ. ಸೊ ಅದಕ್ಕೇ ಹರಕೆ ಅಂತ ಹೇಳೋದು. ಸೊ ಹರಕೆ ಅಂತಂದರೆ ಕಷ್ಟವಾಗಿರೋದನ್ನು ಮಾಡೋಂಥದ್ದೇ ಮಾಡ್ತೀವಲ್ವ, ಅದೇ ಹರಕೆ ಹೊತ್ಕೊಂಡು ತೀರಿಸೋದು ಅಂತ ಹೇಳ್ತಾರೆ. ಅದರಲ್ಲೂ ಫೇಮಸ್ ಆಗಿರೋದು ನಮ್ಮ ತಿರುಪತಿ ಅಂತಲೇ ಹೇಳ್ಬೋದು. ಸಾಕ್ಷಾತ್ ನನಗೆ ಇಲ್ಲಿಗೆ ಬರೋವರೆಗೂ ಕೂಡ ನನಗೊಂದು ಬೇರೆ ಫೀಲಿಂಗ್ ಇತ್ತು. ಇಲ್ಲಿಗೆ ಬಂದ ಮೇಲೆ ಅಂತೂ ಪೂರ್ತಿ ಒಂದು ಡಿವೋಷ್ನಲ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, 1300 ಮೆಟ್ಲು ಹತ್ತಿದ್ದೀವಿ ಈಗ. ಸೊ ಕಂಟಿನ್ಯೂಸ್ ಆಗಿ ಏನು ಹತ್ಕೊಂಡು ಹೋಗ್ತಾ ಇರೋದಿಲ್ಲ, ನೋಡ್ತಾ ಇರ್ಬೋದು ಆ ಕಡೆ ಈ ಕಡೆ ನಮಗೆ ಕೂತ್ಕೊಳ್ಳೋದಕ್ಕೆ ಜಾಗ ಎಲ್ಲನೂ ಕೊಟ್ಟಿರ್ತಾರೆ. ಹಾಗೆ ಫುಟ್ ಸ್ಟೆಪ್ಸ್ ಮೇಲೆ ಕೂಡ ಹಾಕಿರ್ತಾರೆ ನಾವು ಎಷ್ಟು ಮೆಟ್ಲು ಹತ್ತಿದ್ದೀವಿ ಏನು ಅಂತ ಹೇಳಿ. ಸೊ ಮುಂಚೆ ಎಲ್ಲ ಈ ಥರ ಫೆಸಿಲಿಟಿ ಇರಲಿಲ್ಲ ಅಂತೆ. ಇವಾಗ ಮಾಡಿದ ಮೇಲ್ಗಡೆ ಶಟರ್ಸ್ ಎಲ್ಲನೂ ಹಾಕಿದ್ದಾರೆ. ಯಾವುದೇ ಥರ ಬಿಸಿಲೇನೂ ಆಗೋದಿಲ್ಲ, ಆರಾಮಾಗಿ ನಾವು ನಡ್ಕೊಂಡು ಹೋಗ್ಬೋದು.
ಸೊ ನಮ್ಮ ಜೊತೆ ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರು, ವಯಸ್ಸಾದವರು ಕೂಡ ಈ ಮೆಟ್ಲನ್ನ ಈ ತಿರುಪತಿ ಮೆಟ್ಲನ್ನ ಹತ್ಕೊಂಡು ಬರ್ತಾ ಇರೋದು ನೋಡಿ ನಮಗೇನೋ ಒಂದು ರೀತಿ ಇನ್ಸ್ಪಿರೇಷನ್ ಆಗ್ತಿತ್ತು. ಎಷ್ಟೆಲ್ಲ ಒಂದು ಭಕ್ತಿ ಇದೆ ಜನಗಳಿಗೆ, ಎಷ್ಟೆಲ್ಲ ಒಂದು ಏನು ಹೇಳ್ತಾರೆ ಒಂದು ಡಿವೋಷನ್, ದೇವ್ರ ಬಗ್ಗೆ ಒಂದು ಭಯ ಭಕ್ತಿ ಇದನ್ನೆಲ್ಲ ಇಟ್ಕೊಂಡು ಬೆಟ್ಟ ಹತ್ಕೊಂಡು, ಇಲ್ಲ ಬೆಟ್ಟ ಹತ್ತಲೇಬೇಕು ಅಂತ ಹತ್ತಿ ಬರ್ತಾರಲ್ಲ, ತುಂಬಾ ಗ್ರೇಟ್. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ನೀವು ವಾಮನ ಅವತಾರ. ಹಾಗೆ ಇಲ್ಲಿ ನೋಡಿ, ದೈವಾನುಗ್ರಹಂತೋನೇ ದೈವ ದರ್ಶನಂ, ದೈವ ದರ್ಶನಂತಾನೆ ಜನ್ಮಕ್ಕೂ ಸಾಫಲ್ಯಂ. ಎಷ್ಟು ಒಳ್ಳೆ ಅರ್ಥ ಇದೆ ಅಲ್ವಾ ಇದರಲ್ಲಿ. ಸೊ ದೇವರ ಅನುಗ್ರಹ ಇಂದ ನಮ್ಮ ಜನ್ಮ, ದೇವರ ಅನುಗ್ರಹ ಇದ್ರೇ ನಾವಿಲ್ಲಿಗೆಲ್ಲ ಬರೋಕ್ಕಾಗೋದು ಅಂತ ಹೇಳ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಲೈಟು ರಾತ್ರಿ ಟೈಮಲ್ಲಿ ತಿರುಪತಿ ಬೆಟ್ಟದಲ್ಲಿ ಉರಿಯುವಂಥದ್ದು ಇದೇ ಲೈಟೇನೇ. ಸೊ ಇದಕ್ಕೆ ಗಾಳಿ ಗೋಪುರಂ ಅಂತ ಹೇಳ್ತಾರೆ. ಸೊ ಇಲ್ಲಿ ಬಂದಮೇಲೆ ಇಲ್ಲಿ ಕೂಡ ನಾವು ಕಾಯಿ ಒಡೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕರ್ಪೂರನ ಬೆಳಗ್ತೀವಿ. ಇಲ್ಲಿಂದ ಮುಂದಕ್ಕೆ ನಮಗೆ ಇಷ್ಟೊತ್ತು ಏನು ತುಂಬ ಸ್ಟೀಪಾಗಿ ಮೆಟ್ಲು ಸಿಗ್ತಾಯಿತ್ತು, ಅಂದರೆ ಒಂದ್ರ ಮೇಲೆ ಒಂದ್ರ ಮೇಲೆ ಮೆಟ್ಲು ಹತ್ಕೊಂಡು ಹೋಗಬೇಕಾಗಿತ್ತು. ಬಟ್ ಇಲ್ಲಿಂದ ಒಂದು ಸ್ವಲ್ಪ ದೂರ ನಾವು ಕಾಲ್ನಡಿಗೆಯಲ್ಲಿ, ಅಂದರೆ ಮೆಟ್ಲಂತ ಒಂದು ಇರೋದಿಲ್ಲ, ಈ ರೀತಿ ವಾಕಬಲ್ ನಡ್ಕೊಂಡು ಹೋಗೋ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿಗೆ ಬರ್ತಿದ್ದಂಗೆ ನಮಗೆ ಇಲ್ಲಿ ಟಿಫನ್ನು ಮತ್ತು ಏನೇನು ಬೇಕೋ ತಿನ್ನೋಂಥ ಐಟಮ್ಸು, ಜ್ಯೂಸ್ ಆಗಿರ್ಬೋದು, ಕಾಫಿ, ಟೀ, ಇಡ್ಲಿ, ಪೂರಿ, ಅದು ಇದು ದೋಸೆಗಳಂತೆಲ್ಲ ಕೂಗ್ತಾನೆ ಇರ್ತಾರೆ. ಬಟ್ ನಾವು ಯಾವುದೂ ತಿನ್ನೋಕ್ಕೆ ಹೋಗಲಿಲ್ಲ. ಜಸ್ಟ್ ನಾನು ಮಜ್ಜಿಗೆ ಮಾತ್ರ ಕುಡಿದೆ ಅಷ್ಟೇ. ಯಾಕಂದರೆ ನನಗೆ ಏನು ಆ ಬೆಟ್ಟ ಹತ್ತಬೇಕಾದ್ರೆ ನನಗೇನು ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ಹಂಗಾಗಿ ನಾವೇನು ಜಾಸ್ತಿ ತಿನ್ನೋಕ್ಕೆ ಹೋಗಲಿಲ್ಲ. ಸೊ ಹಾಗೆಯೇ ಬೆಟ್ಟ ಹತ್ಕೊಂಡು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ. ಒಂದಷ್ಟು ಅಂಗಡಿಗಳು ಇಲ್ಲಿ ಸಿಗುತ್ತೆ ನಮಗೆ ಹೋಗ್ತಾ ಹೋಗ್ತಾ. ನೀವು ಬೇಕಾದರೆ ಯಾರಾದರೂ ಟಿಫನ್ ಮಾಡ್ಕೊಳ್ಳೋರಾದರೆ ಟಿಫನ್ ಮಾಡಿಕೊಂಡು ಆರಾಮಾಗಿ ಬರ್ಬೋದು, ಅಲ್ಲಲ್ಲಿ ರೆಸ್ಟ್ ಮಾಡಿ ಕೂಡ ಬರ್ಬೋದು. ಸೊ ಬೆಳಗ್ಗೆ ನಾವು 5 ಗಂಟೆ ಅನಿಸುತ್ತೆ, 5, 5:30 ಆಗಿತ್ತು ನಾವು ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡಿ. ಆಮೇಲೆ ಮೆಟ್ಲು ಹತ್ಕೊಂಡು ಹೋಗೋಷ್ಟೊತ್ತಿಗೆ ಟೈಮ್ ಆಗಿತ್ತು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಶ್ರೀರಾಮ ಅವತಾರ. ಸೊ ಪ್ರತಿಯೊಂದು ಬೆಟ್ಟದಲ್ಲೂ ಈ ರೀತಿ, ಅಂದರೆ ಆ ಎಂಡ್ ಒಂದು ಸ್ಟಾರ್ಟಿಂಗ್ ಬೆಟ್ಟ ಆಗುತ್ತೆ ಅನ್ನುವಾಗ ಈ ರೀತಿ ಒಂದು ಶಿಲೆ, ಅಂದರೆ ಒಂದೊಂದು ವಾಮನ ಸಾರಿ ಒಂದೊಂದು ವಿಷ್ಣುವಿನ ಅವತಾರಗಳನ್ನ ಇಲ್ಲಿ ನಾವು ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇನ್ನೂ ಮುಂದಕ್ಕೆ ಹೋಗ್ತಾ ಹೋಗ್ತಾ ಕಂಬಗಳ ಮೇಲೆ ಕೂಡ ವಿಷ್ಣು ಸಹಸ್ರನಾಮ ನೋಡಿ, ಇದು ಬಲರಾಮ ಅವತಾರ. ಹಾಗೆಯೇ ಕಂಬಗಳ ಮೇಲೆ ಕೂಡ ಸಹಸ್ರನಾಮನ ಬರೆದಿರ್ತಾರೆ, ನಾವು ಅದನ್ನು ಓದ್ಕೊಂಡು ಹೋಗ್ತಾ ಇರ್ಬೋದು. ಸೊ ಮನಸ್ಸಲ್ಲಿ ನಾವು ಈ ನೋಡೋ ಗೋವಿಂದ ಅಂತ ಹೇಳ್ಕೊಂಡು ನೋಡಿ ಇಲ್ಲಿ ಶ್ರೀಕೃಷ್ಣ ಇರ್ತಾರೆ. ಸೊ ಶ್ರೀಕೃಷ್ಣ ಅಂದರೆ ವಿನಯ್ ತುಂಬಾ ಇಷ್ಟ, ಹಾಗಾಗಿ ಅಲ್ಲಿ ಫೋಟೋ ತೊಗೊಬರಕ್ಕೆ ಹೋಗಿದ್ದಾನೆ.
ಸೊ ಹೀಗೆ ನಾವು ಮನಸ್ಸಲ್ಲೇ ದೇವರ ಒಂದು ಜಪನ ಮಾಡ್ಕೊಳ್ತಾ ಅಲ್ಲಿ ಗೋಡೆಗಳನ್ನ ಅಂದರೆ ಕಂಬಗಳೆಲ್ಲ ಬರೆದಿರ್ತಾರಲ್ಲ ಅದನ್ನೆಲ್ಲ ಓದ್ಕೊಳ್ತಾ ಹೋಗ್ತಾಯಿದ್ರೆ ಡಿವೈನ್ ಫೀಲಿಂಗ್ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರತ್ತೆ. ಯಾರಾದರೂ ಇನ್ನೂ ತಿರುಪತಿ ಬೆಟ್ಟ ಹತ್ತಬೇಕು ಅಂತ ಏನಾದ್ರು ನೀವು ಸಂಕಲ್ಪ ಮಾಡ್ಕೊಂಡಿದ್ದೀರಾ, ಖಂಡಿತ ಬನ್ನಿ, ಬೆಟ್ಟ ಹತ್ಕೊಂಡು ಹೋಗಿ ನೀವು ದೇವ್ರ ದರ್ಶನನ ಮಾಡಿ. ಆ ಒಂದು ಫೀಲಿಂಗೇ ಬೇರೆ ಅಂತ ಹೇಳ್ಬೋದು ಫ್ರೆಂಡ್ಸ್, ಅಷ್ಟೊಂದು ಚೆನ್ನಾಗಿರತ್ತೆ. ಹಾಗೆಯೇ ಇಲ್ಲಿ ನಮಗೆ ಫಸ್ಟು ಜಿಂಕೆ ಕಾಣಿಸ್ತು, ಅದಾದಮೇಲೆ ನಮಗೆ ಕಾಣಿಸಿದ್ದು ಸಾರಂಗಗಳು. ಸೊ ಸಾರಂಗಕ್ಕೆ ಈಗ ಚಪಾತಿನ ಕೊಡ್ತಾಯಿದ್ದೀವಿ. ಸೊ ಅಮ್ಮ ಕೂಡ ಚಪಾತಿನ ಕೊಟ್ಬಿಟ್ಟು ಅದು ಹತ್ರ ಬರಲಿಲ್ಲ, ಆ ಕಡೆ ಹೊರ್ಟೋಯ್ತು. ಸೊ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಏನು ಫೀಡ್ ಮಾಡಬೇಡಿ ಅಂತ ಹೇಳಿಬಿಟ್ಟು. ಬಟ್ ಪ್ರಾಣಿಗಳು ಬಂದಾಗ ನಮಗೂ ಕೂಡ ಒಂದು ಆಸೆ ಇರುತ್ತೆ ಫೀಡ್ ಮಾಡಬೇಕು ಅಂತ ಹೇಳಿಬಿಟ್ಟು. ಯಾಕಂದರೆ ನಾವು ಯಾವಾಗಲೂ ಬರಲ್ಲ, ಯಾವಾಗಲೂ ಒಂದೊಂದು ಸಲ ಅಪರೂಪಕ್ಕೆ ಬರ್ತೀವಲ್ಲ, ಹಾಗಾಗಿ. ಸೊ ಗಾಲಿಗೋಪುರಂ ಒಂದಷ್ಟು ದೂರ ಬಂದಮೇಲೆ ಮತ್ತೆ ನಮಗೆ ಇದೇ ಥರ ಸ್ಟೆಪ್ಸ್ ಸಿಗುತ್ತೆ. ಮತ್ತು ಸ್ಟೆಪ್ಸ್ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಸ್ಟೆಪ್ಸ್ ಹತ್ಕೊಂಡು ಇನ್ನೂ ಸ್ವಲ್ಪ ಮುಂದಕ್ಕೆ ಬರ್ತೀವಿ. ಸೊ ಆಲ್ಮೋಸ್ಟ್ 2500 ಮೆಟ್ಲನ್ನ ಹತ್ತಿದ್ದೀವಿ. ಅದಾದಮೇಲೆ ನೆಕ್ಸ್ಟು ನಮಗೆ ಈ ಒಂದು ಟಾರ್ ರೋಡ್ ಅನ್ನೋದು ಸಿಗುತ್ತೆ. ಆ ಟಾರ್ ರೋಡಿಂದ ಮುಂದಕ್ಕೆ ಒಂದೂವರೆ ಕಿಲೋಮೀಟರು ನಾವು ನಡ್ಕೊಂಡು ಬರಬೇಕಾಗತ್ತೆ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಶ್ರೀ ಅದು ಹನುಮಾನ್ ಟೆಂಪಲ್ ಒಂದಿದೆ. ಸೊ ಹನುಮಾನ್ದು ಒಂದು ಸ್ಟ್ಯಾಚು ಇದೆ ಇಲ್ಲಿ. ಹಾಗೆ ದೇವಸ್ಥಾನ ಕೂಡ ಇದೆ. ಹೋಗಿ ನಾವಲ್ಲಿ ಗಂಟೆ ಹೊಡೆದ್ಬಿಟ್ಟು ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ನಾವು ಮುಂದಕ್ಕೆ ಪ್ರಯಾಣನ ಬೆಳೆಸಬೇಕು. ಹಾಗೆಯೇ ಇಲ್ಲೊಂದು ಮ್ಯಾಪ್ ಕೂಡ ಕೊಟ್ಟಿದ್ದಾರೆ, ನಾವಿವಾಗ ಎಲ್ಲಿದ್ದೀವಿ, ಇನ್ನು ಎಲ್ಲಿ ಎಷ್ಟು ದೂರ ಹೋಗಬೇಕು ಅನ್ನೋಂಥದ್ದೊಂದು ಮ್ಯಾಪ್ ಕೂಡ ಇಲ್ಲಿ ನಾವು ನೋಡ್ಬೋದು. ಸೊ ಇನ್ನು ಮುಂದಕ್ಕೆ ಹೀಗೆ ಹೋಗಬೇಕು. ಸೊ ಇವಾಗ ಮತ್ತೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಮಗೆ 1.5 ಕಿಲೋಮೀಟ್ರ್ ಹತ್ತತ್ರ ಒಂದು ರೋಡ್ ಬರುತ್ತೆ. ಅದು ಎಲ್ಲಿಗೆ ಹೋಗುತ್ತೆ ಅಂತಂದರೆ ನೆಕ್ಸ್ಟು ಮೇನ್ ಟೆಂಪಲ್, ಮೇನ್ ಬೆಟ್ಟ ಏನಿದೆಯಲ್ಲ ಅದಕ್ಕೆ ಅಟ್ಯಾಚ್ ಆಗುತ್ತೆ. ಸೊ ಆಲ್ಮೋಸ್ಟ್ ಇವಾಗ ಕಂಪ್ಲೀಟ್ ಆಗಿದೆ. ಬೆಟ್ಟ ಹತ್ತಬೇಕಾದ್ರೆ ಅಫ್ಕೋರ್ಸ್ ಸುಸ್ತಾಗುತ್ತೆ, ಕಾಲು ನೋವು ಕೂಡ ಬರುತ್ತೆ. ಈವ್ನಿಂಗು ಅಷ್ಟೇ, ಸಂಜೆ ಆಗ್ತಾ ಆಗ್ತಾ ಸಂಜೆ ಕೂಡ ಸಖತ್ ಕಾಲು ನೋವು ಬರುತ್ತೆ. ಬಟ್ ಪವಾಡ ಏನು ಅಂತಂದರೆ, ಅಷ್ಟು ಕಾಲು ನೋವು ಇದ್ರೂನು ನಾವಲ್ಲಿ ನಿದ್ದೆ ಮಾಡಿ ಬೆಳಗ್ಗೆ ಎದ್ದೇಳ್ತೀವಲ್ಲ, ಒಂದು ಚೂರು ಕೂಡ ಕಾಲು ನೋವು ಇರೋದಿಲ್ಲ. ಅದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಮಗೆ. ಇದಕ್ಕಿಂತ ಬೇರೆ ಬೆಟ್ಟಗಳನ್ನ ಹತ್ತಿದ್ದೀವಿ, ಅಂದರೆ ಇಷ್ಟೊಂದು ಸ್ಟೆಪ್ಸ್ ಇರೋಂಥದ್ದು ಹತ್ತಿಲ್ಲ, ಬೇರೆ ಬೆಟ್ಟನ ಹತ್ತಿದ್ದೀವಿ. ಹತ್ತಿದಾಗ ಒಂದು 2-3 ಡೇಸ್ ನಮಗೆ ಕಾಲು ನೋವು ಇತ್ತು. ಅದನ್ನು ನಾವು ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿದಾಗ ನಮಗೆ ಒಂದು ರೀತಿ ರೋಮಾಂಚನ ಆಯಿತು ಅಂತಲೇ ಹೇಳ್ಬೋದು. ಸೊ ನಾನು ಹೇಳಿದ್ನಲ್ಲ ಟಾರ್ ರೋಡ್ ಬರುತ್ತೆ ಇಲ್ಲಿ ಅಂತ. ಸೊ ಇಲ್ಲಿಂದ ನಾವೀಗ 1.5 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಸೊ ಇಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೋಗಬೇಕು, ಯಾಕಂದರೆ ಒನ್ ವೇ ಇದೆ. ಬಸ್ಸಸ್ ಎಲ್ಲನೂ ಕೆಳಗಡೆ, ಅಂದರೆ ಕೆಳಗಡೆ ಇಳಿಯುವಂಥದ್ದು ಇದು.
ಸೊ ಬಸ್ಸಸ್ಸು ಮತ್ತು ಯಾವುದೇ ಒಂದು ವೆಹಿಕಲ್ಸು ಬೆಟ್ಟದಿಂದ ಕೆಳಗಡೆ ಇಳಿದು ಬರುತ್ತಲ್ಲ, ಆ ಒಂದು ಜಾಗ ಇದು. ಇಲ್ಲಿ ನಡೆಯೋದಕ್ಕೂ ಕೂಡ ಜಾಗ ಇದೆ, ನಡ್ಕೊಂಡು ಹೋಗ್ಬೋದು. ಸೊ ಹಾಗೆಯೇ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ರೆ ನೋಡಿ, ನಾನು 1.5 ಕಿಲೋಮೀಟರ್ ನಡ್ಕೊಂಬಂದರೆ ನಮಗೆ ಸಿಗೋಂಥದ್ದು ಇಲ್ಲಿ ಮೋಕಾಲ ಪರ್ವತಮ್ ಅಂತ ಹೇಳಿ ತೆಲುಗಲ್ಲಿ ಹೇಳ್ತಾರೆ, ಕನ್ನಡದಲ್ಲಾದರೆ ಮೊಣಕಾಲು ಮೆಟ್ಲು ಅಂತ ಹೇಳ್ತಾರೆ. ಸೊ ಇಲ್ಲಿ ಮೊಣಕಾಲಲ್ಲಿ ಯಾಕಪ್ಪ ಹತ್ತಬೇಕು ಅಂತಂದರೆ, ಇದೇ ಮೇಯ್ನ್ ಬೆಟ್ಟ, ನಮಗೆ ದೇವರು ನೆಲೆಸಿರುವಂಥ ಬೆಟ್ಟ. ಸೊ ಹಾಗಾಗಿ ಮೊದಲನೇದಾಗಿ ನಾವು ನಮ್ಮ ಪಾದನ ಇಡಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಮೊಣಕಾಲಲ್ಲಿ ಬೆಟ್ಟನ ಹತ್ತುತ್ತಾರೆ. ಸೊ ಸ್ಟಾರ್ಟಿಂಗು ಆಗದೇ ಇರೋರು ಕೂಡ ಅಟ್ಲೀಸ್ಟ್ ಐದು ಮೆಟ್ಲಾದ್ರೂ ಮೊಣಕಾಲಲ್ಲಿ ಹತ್ತುತ್ತಾರೆ. ಕೆಲವರು ಹರಕೆ ಹೊತ್ಕೊಂಬಂದಿರ್ತಾರೆ, ಮೋಕಾಲ ಪರ್ವತ ನಾವು ಹತ್ತುತ್ತೀವಿ, 108 ಮೆಟ್ಲು ಹತ್ತುತ್ತೀವಿ ಅಥವಾ 18 ಮೆಟ್ಲು ಹತ್ತೀವಿ ಅಂತ ನೋಡ್ತಾ ಇದ್ದೀರಲ್ಲ, ಅವರೆಲ್ಲ ಹತ್ತುತ್ತಾ ಇದ್ದಾರೆ. ಸೊ ನಾವು 5 ಮೆಟ್ಲನ್ನ ಹತ್ತಿದ್ವಿ. ಸೊ ನಾವು ಮೊದಲನೇದಾಗಿ ಪಾದ ಇಡಬಾರ್ದು ಅಂತ ಅನ್ನೋ ಕಾರಣಕ್ಕೆ ಮೊಣಕಾಲಿಂದಲೇ ನಾವು 5 ಮೆಟ್ಲು ಹತ್ಕೊಂಡು ಮುಂದಕ್ಕೆ ಬಂದ್ವಿ. ಸೊ ಅದಾದಮೇಲೆ ನೆಕ್ಸ್ಟು ಒಂದಷ್ಟು ಸ್ಟೆಪ್ಸ್ ಬರುತ್ತೆ, ಎಲ್ಲ ಸ್ಟೆಪ್ಸ್ನು ಹತ್ಕೊಂಡು ಹತ್ಕೊಂಡು ಮೇಲೆ ಬಂದರೆ ನಮಗೆ ಫೈನಲಿ ರೀಚ್ ಆದ್ವಿ ಒಂದು ತಿರುಪತಿ ಬೆಟ್ಟಕ್ಕೆ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಇದೇನೇ ಫೈನಲಾಗಿ ನಾವು ರೀಚ್ ಆಗಿದ್ದು. ಇಲ್ಲಿ ಕೂಡ ಕೊನೆಯದಾಗಿ ನಾವು ಕರ್ಪೂರನ ಹಾಕಿಬಿಟ್ಟು ತೆಂಗಿನಕಾಯಿ ಒಡೆದು ನಮ್ಮ ಒಂದು ಈ ಪಾದಯಾತ್ರೆ ಏನಿದೆ ಅದನ್ನು ಕಂಪ್ಲೀಟ್ ಮಾಡಿದ್ವಿ. ಸಕ್ಸಸ್ಫುಲ್ಲಾಗಿ ತಿರುಪತಿಗೆ ಕೂಡ ಬಂದಿದ್ದೀವಿ. ಇನ್ನು ನೆಕ್ಸ್ಟು ನಾವೇನು ಮಾಡಬೇಕು, ಎಲ್ಲೆಲ್ಲಿಗೆ ಹೋಗ್ತಾಯಿದ್ದೀವಿ, ನಮಗೆ ದರ್ಶನ ಯಾವ ಥರ ಆಯಿತು, ಟಿಕೆಟ್ ಕೂಡ ನಾವು ತೊಗೊಂಡಿಲ್ಲ, ಭೂದೇವಿ ಕಾಂಪ್ಲೆಕ್ಸಲ್ಲಿ ನಮ್ಗೆ ಟಿಕೆಟ್ ಸಿಗಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ನಾವೇನು ಮಾಡ್ತೀವಿ ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದೇನೆ ಬೋನ್ಸಲ್ಲಿ ಕೂಡ ಹಾಕ್ತಾರೆ ಅಂತಾರಲ್ಲ, ನೋಡಿ ಇದೇನೇ ಅದು. ಇದು ಫಸ್ಟ್ ಬೋನು ನಮಗೆ ಕೂಡ ಹಾಕಿದ್ದಂಥದ್ದು. ಸೊ ಸೆಕೆಂಡ್ ಬೋನು ನಾನು ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ಏನೆಲ್ಲ ಆಯಿತು, ಅಲ್ಲಿ ಎಷ್ಟೊತ್ತಿದ್ವಿ ಅಂತೆಲ್ಲ ಹೇಳಿಬಿಟ್ಟು. ಯಾಕಂದರೆ ಭೂದೇವಿ ಕಾಂಪ್ಲೆಕ್ಸಲ್ಲಿ ಟಿಕೆಟ್ಸ್ ಕೊಡ್ತಾರೆ ನಡ್ಕೊಂಡು ಬರೋ, ಬೆಟ್ಟ ಹತ್ಕೊಂಡು ಬರೋರಿಗೆ. ಬಟ್ ನಮಗೆ ಅಲ್ಲಿ ಟಿಕೆಟ್ ಸಿಗಲಿಲ್ಲ, ಯಾಕಂದರೆ ತುಂಬ ರಶ್ ಅಂದರೆ ರಶ್ ಇತ್ತು, ಕ್ಯೂನೇ ರಶ್ ಇತ್ತು ತುಂಬ. ನಾವು ಹೋಗೋಷ್ಟೊತ್ತಿಗೆ ನಮಗೆ ನೆಕ್ಸ್ಟ್ ಡೇಗೆ ದರ್ಶನನೇ ಸಿಗೋದು ಅನ್ನೋ ಥರ, ಅಂದರೆ ನಮ್ಮ ಮುಂದೆ ಇರೋರೆಲ್ಲ ಮಾತಾಡ್ಕೊತಾಯಿದ್ರು. ಅದು ಅಲ್ಲದೆ ಅವ್ರು ಟಿಕೆಟ್ಸ್ ಕೂಡ ತೊಗೊಂಬಂದು ಶೇರ್ ಮಾಡ್ತಾಯಿದ್ರು, ಅವ್ರಿಗೆ ಮುಂದೆ ಇರೋರೆಲ್ಲನೂ ಟಿಕೆಟ್ಸ್ ತಂದು ತೋರಿಸ್ತಿದ್ರಲ್ಲ. ಸೊ ಹಂಗಾಗಿ ನಾವು ಕೂಡ ಏನು ಮಾಡಿದ್ವಿ, ಸೊ ಕ್ಯೂಗೆ ಹೋಗಲೇ ಇಲ್ಲ, ಡೈರೆಕ್ಟು ಸರಿ ಬೆಟ್ಟ ಹತ್ಕೊಂಡು ಹೋಗೋಣ, ನಮ್ಗೆ ಹೆಂಗಿರುತ್ತೋ ಹಂಗೆ ದರ್ಶನ ಆಗಲಿ ಅಂತ ಹೇಳಿಬಿಟ್ಟು ಡೈರೆಕ್ಟಾಗಿ ನಾವು ಬೆಟ್ಟ ಹತ್ಕೊಂಡೋದ್ವಿ. ಯಾವುದೇ ಥರ ಟಿಕೆಟ್ ಎಲ್ಲೂ ಕೂಡ ನಾವು ತೊಗೊಂಡಿಲ್ಲ, ಯಾಕಂದರೆ ನಾವು ಫಸ್ಟ್ ಟೈಮ್ ಹೋಗಿರೋದಲ್ವ, ನಮಗೆ ಅಷ್ಟಾಗಿ ಗೊತ್ತಾಗಲಿಲ್ಲ. ಸೊ ಇವಾಗ ನೆಕ್ಸ್ಟ್ ಸೆಕೆಂಡ್ ಟೈಮ್ ಹೋದಾಗ ನಮಗೆ ಇವಾಗ ಒಂದು ಐಡಿಯಾ ಬಂದಿರುತ್ತೆ, ನೆಕ್ಸ್ಟು ಎಲ್ಲಿ ಹೋಗಿ ಟಿಕೆಟ್ ತೊಗೋಬೇಕು, ಎಲ್ಲಿಂದ ಹೆಂಗೆ ಹೋಗಬೇಕು ಅನ್ನೋದೊಂದು ಐಡಿಯಾ ಇರುತ್ತೆ. ನಾವೇನು ಮಾಡಿದ್ವಿ, ಇಲ್ಲಿಂದ ಬೆಟ್ಟ ಹತ್ಕೊಂಡು ಹೋಗಿ ಅಲ್ಲಿ ಮತ್ತು ಒಂದಷ್ಟು ಪ್ರೋಸೆಸ್ ಎಲ್ಲ ಆಯಿತು. ಅದೆಲ್ಲ ಏನೇನು ಮಾಡಿದ್ವಿ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗೆ ಬೋನಗಳಲ್ಲಿ ಇಷ್ಟೊತ್ತು ಕೂಡ ನಾವು ಫ್ರೀ ದರ್ಶನಕ್ಕೆ ಹೋಗಿದ್ದು, ಅಲ್ಲೇನೇನಾಯಿತು ಎಲ್ಲದನ್ನು ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ತಿರುಪತಿ ಬೆಟ್ಟ ಹತ್ತಿದಂತೂ ಒಂದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಹತ್ತಿದ್ದೆಲ್ಲನೂ. ಯಾರಾದರೂ ಆ ಥರ ತಿರುಪತಿ ಬೆಟ್ಟನ ಹತ್ತೋರಿದ್ದರೆ, ಹರಕೆ ಏನಾದರೂ ಇತ್ತು ಅಂದರೆ ಹರಕೆ ತೀರ್ಸೋದಕ್ಕೆ ನೀವು ಬೆಟ್ಟನ ಹತ್ಬೋದು. ಅಥವಾ ಏನೂ ಹರಕೆ ಇಲ್ಲ ಅಂದರೆ ಕೂಡ ಪರವಾಗಿಲ್ಲ, ಬೆಟ್ಟನ ಹತ್ಬೋದು. Okay friends, thank you for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವಿಡಿಯೋ ಜೊತೆಗೆ. Till then take care friends, bye.